ಏನು ಬಸವಾದಿ ಶರಣರ ಕಾಲಘಟ್ಟದೊಳಗ ದಲಿತರು, ಶೋಷಿತ ಸಮುದಾಯದ ಕಾಯಕ ಶರಣರನ್ನ ಅವ್ರಿಗೆ ಒಂದು ಬೆಳಕಿಗೆ ತರಬೇಕು, ಆ ಸಮುದಾಯದವರಿಗೆ ಸಮುದಾಯದವರಿಗೆ ಸೂಕ್ತ ಗೌರವವನ್ನು ಕೊಡಬೇಕು. ರಾಜ್ಯ ಸರ್ಕಾರನೇ ನಿಂತು ಅಂತಹ ಕಾಯಕ ಶರಣರ ಜಯಂತ್ಯೋತ್ಸವಗಳನ್ನ ಆಚರಣೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಯಕ ಶರಣರ ಜಯಂತ್ಯೋತ್ಸವವನ್ನ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಅಂತಹ ಕಾಯಕ ಶರಣರ ಜಯಂತಿಯನ್ನ ಪ್ರತಿ ಮಹಾಶಿವರಾತ್ರಿಗೆ ಆಚರಣೆ ಮಾಡ್ಲಾಗ್ತಿತ್ತು. ಆದ್ರೆ ಈ ಬಾರಿ ಮಹಾಶಿವರಾತ್ರಿ ಹಾಲಿಡೇ ದಿನ ಬರ್ತದೆ, ರಜೆ ದಿನ ಅದು ಸರಿ ಆಗುದಿಲ್ಲ, ಅದಕ್ಕೆ ಒಂದು ದಿನಾಂಕ ಫಿಕ್ಸ್ ಮಾಡ್ರಿ ಅಂತ ಒತ್ತಾಯ ಮಾಡಿದ ಮೇಲೆ ಫೆಬ್ರವರಿ ಹತ್ತು ಅಂತಂದು ಹೇಳಿ ದಿನಾಂಕ ಸಹಿತ ಫಿಕ್ಸ್ ಆಯ್ತು. ದಿನಾಂಕ ಫಿಕ್ಸ್ ಆದ್ಮೇಲೆ ರಾಜ್ಯ ಸರ್ಕಾರ ರವೀಂದ್ರ ಕಲಾಕ್ಷೇತ್ರದೊಳಗ ಎಲ್ಲಾ ಜಿಲ್ಲಾಡಳಿತ ಸಹಿತ ತಮ್ಮ ತಮ್ಮ ಜಿಲ್ಲಾ ಕೇಂದ್ರದೊಳಗ, ತಾಲೂಕು ಕೇಂದ್ರದೊಳಗ ಈ ಕಾರ್ಯಕ್ರಮವನ್ನ ಮಾಡಿದ್ರು. ಆದ್ರೆ ಹುಬ್ಬಳ್ಳಿಯ ತಹಶೀಲ್ದಾರ್ಗೆ ಈ ಕಾರ್ಯಕ್ರಮ ಯಾವತ್ತು ಮಾಡ್ಬೇಕು ಅನ್ನೋದ್ರ ಪರಿಜ್ಞಾನನೇ ಇಲ್ಲ. ನಾವೆಲ್ಲ ಒತ್ತಾಯ ಮಾಡಿದ್ಮೇಲೆ ಅವರು ಸಭೆ ಕರೀತಾರ. ಪೂರ್ವಭಾವಿ ಸಭೆ ಒಳಗ ನಾವು ಹನ್ನೆರಡನೇ ತಾರೀಕು ಹೇಳ್ತೀವಿ. ಹನ್ನೆರಡನೇ ತಾರೀಕು ನಾವು ಹೇಳಿ ಆದ್ಮೇಲೂ ಸಹಿತ ಹದಿನೈದನೇ ತಾರೀಕಿಗೆ ಮಾಡೋಣ ಅಂತ ಹೇಳ್ತಾರ. ಹದಿನೈದನೇ ತಾರೀಕಿಗೆ ನಾವು ಮಾಡ್ಬೇಕು ಅಂತ ಅವ್ರು ಕಾರ್ಯಕ್ರಮ ಫಿಕ್ಸ್ ಮಾಡಿದ್ಮೇಲೆ ಇವತ್ತು ಬಂದ್ರ ಬೆಳಿಗ್ಗೆ ಹತ್ತರಿಂದ ಇಷ್ಟೊತ್ತನ ಇದ್ರು ಸಹಿತ ತಹಶೀಲ್ದಾರ್ ಕಾಣೆ ಆಗ್ಯಾರ. ತಹಶೀಲ್ದಾರ್ ಕೇಳಿದ್ರೆ ನಾನು ಎರಡು ಹುಡುಗರಿಗೆ ಬಿಟ್ಟು ಹೋಗೇನ್ರಿ, ಅವ್ರಿಗೆ ಕರ್ಕೊಂಡ್ ಜಯಂತಿ ಮಾಡ್ಬೇಕು, ನಾ ಬೇರೆ ಕೆಲಸ ಅದಾವ ಅಂತ ಹೇಳ್ತಾರೆ. ಸೊ ಇವ್ರ ನಿಂತು ತಾಲೂಕಾ ದಂಡಾಧಿಕಾರಿಗಳನ್ನ ಇವತ್ತು ತಾಲೂಕಾ ಒಂದು ಆಡಳಿತದ ಈ ಕಾರ್ಯಕ್ರಮದೊಳಗ ಕಾಯಕ ಶರಣರನ್ನ ಅಪಮಾನ ಮಾಡಿದ್ರ, ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಅಪಮಾನ ಮಾಡಿದ್ರ ನಾವು ದಲಿತರು ಯಾರಿಗೆ ಹೋಗಿ ನ್ಯಾಯ ಕೇಳಬೇಕು ಅನ್ನುವಂತ ದೃಷ್ಟಿಯಲ್ಲಿ ಇವತ್ತು ಅಂತಹ ತಹಶೀಲ್ದಾರರನ್ನ ಇಲ್ಲಿಂದ ವಜಾ ಮಾಡಬೇಕು, ಸರ್ಕಾರದ ನೀತಿಯ ವಿರುದ್ಧ ಅವನು ನಡೆದುಕೊಂಡಿದ್ದಕ್ಕೆ ಅವನ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅನ್ನುವಂತ ನಿಟ್ಟಿನೊಳಗ ನಾವು ಇವತ್ತು ಆ ಕಾರ್ಯಕ್ರಮದಿಂದ ಕೆಳಗಿಳಿದು ಬಂದು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇಂತಹ ನಿದರ್ಶನಗಳು ಮತ್ತೆ ಮುಂದುವರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ವಿರುದ್ಧ ಗಂಭೀರವಾದಂತ ಬೀದಿ ಹೋರಾಟ ಮಾಡೋಕ್ ಸಹಿತ ಮುಂದಾಗ್ತೇವೆ ಅನ್ನುವಂತ ಒಂದು ಮುನ್ನೆಚ್ಚರಿಕೆಯ ನಿಟ್ಟಿನೊಳಗೆ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದರ ಒಂದು ಎಚ್ಚರಿಕೆಯನ್ನ ನಾವು ಈಗಾಗಲೇ ಶಾಸಕರಿಗೆ, ಸ್ಥಳೀಯ ಏನು ಸ್ಲಮ್ ಬೋರ್ಡ್ನ ಚೇರ್ಮನ್ರಿಗೂ ಸಹಿತ ನಾವು ಮುಟ್ಟಿಸಿದ್ದೇವೆ. ಇದೀಗ ನಾನು ಹೇಳಿದ್ದೇನೆ. ಸೊ ಈ ವಿಷಯವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತಂದು ಹೇಳಿ, ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕು ಅಂತಂದು ಹೇಳಿ ಒತ್ತಾಯ ಮಾಡ್ತೇವೆ. ಇಂತಹ ಕಾಯಕ ಶರಣರನ್ನಾಗಿರ್ಬೋದು, ದಲಿತ ವಚನಕಾರರನ್ನಾಗಿರ್ಬೋದು, ಯಾರು ಅಪಮಾನ ಮಾಡ್ತಾರ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗದೆ ಹೋದ್ರೆ ತೀವ್ರವಾದಂತಹ ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀವಿ.
Yeah.